ನಮಸ್ಕಾರ, ಜೀ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ದಿವ್ಯಶ್ರೀ. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಗೋಧ್ರಾ ಹಿಂಸಾಚಾರ ರಾಜ್ಯದಲ್ಲೂ ಆಗಬಹುದು. ಮಂದಿರ ಉದ್ಘಾಟನೆ ವೇಳೆಯಲ್ಲೇ ಕಿಡಿ ಹೊತ್ತಿಸಿದ ಹರಿಪ್ರಸಾದ್, ಈತ ನಂಬರ್ ಒನ್ ಭಯೋತ್ಪಾದಕ ಎಂದು ಕೆರಳಿದ ಬಿಜೆಪಿ. ಕರಸೇವಕರ ಬಿಡುಗಡೆಗೆ ಬಿಜೆಪಿ ರಾಜ್ಯಾದ್ಯಂತ ಪ್ರತಿಭಟನೆ. ಹುಬ್ಬಳ್ಳಿಯ ಶಹರ ಠಾಣೆಗೆ ಮುತ್ತಿಗೆ, ಭಾರಿ ಹೈಡ್ರಾಮಾ. ಬೆಂಗಳೂರಲ್ಲೂ ಸರ್ಕಾರದ ವಿರುದ್ಧ ಸಿಡಿದೆದ್ದ ಕೇಸರಿ ಕಲಿಗಳು. ಧರ್ಮದ ಕಿಚ್ಚಿನ ಮಧ್ಯೆ ಯತೀಂದ್ರ ಹೊಸ ಗಾದೆ. ಭಾರತ ಹಿಂದೂ ರಾಷ್ಟ್ರವಾದ್ರೆ ಪಾಕ್ ಅಫ್ಘಾನ್ ರೀತಿ ದಿವಾಳಿ. ಸಿದ್ದು ಪುತ್ರನ ಹೇಳಿಕೆಗೆ ಕೇಸರಿ ಪಡೆ ಕೆಂಡಾಮಂಡಲ. ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ ಕೊರೋನಾ. ರಾಜ್ಯದಲ್ಲಿ ಒಟ್ಟು ಒಂದು ಸಾವಿರದ ನೂರ ಎಪ್ಪತ್ತೈದು ಕೊರೋನಾ ಸೋಂಕು. ಕಳೆದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಇನ್ನೂರ ಅರವತ್ತು ಪಾಸಿಟಿವ್ ಕೇಸ್ ವರದಿ. ಇರಾನ್ನಲ್ಲಿ ಭೀಕರ ಅವಳಿ ಬಾಂಬ್ ಸ್ಫೋಟ. ದುರಂತದಲ್ಲಿ ನೂರಕ್ಕೂ ಹೆಚ್ಚು ಸಾವು, ನೂರ ಎಪ್ಪತ್ತು ಜನರಿಗೆ ಗಂಭೀರ ಗಾಯ. ಸ್ಫೋಟದಲ್ಲಿ ಸಾವಿನ ಸಂಖ್ಯೆ ಮತ್ತಷ್ಟು ಹೆಚ್ಚಾಗುವ ಸಾಧ್ಯತೆ.